ಶಿವನಾಮ ಸ್ಮರಣೆಯಿಂದ ಆರಂಭಿಸೋಣ. ಮಹಾಶಿವರಾತ್ರಿ ಎರಡು ಸಾವಿರದ ಇಪ್ಪತ್ತಾರು ಯಾವ ದಿನ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಹಾಶಿವರಾತ್ರಿ ಫೆಬ್ರವರಿ ಹದಿನೈದರಂದು ಭಾನುವಾರ ಆಚರಿಸಲಾಗುತ್ತದೆ. ಆದರೆ ತಿಥಿ ಪ್ರಕಾರ ನೋಡಿದರೆ ಚತುರ್ದಶಿ ತಿಥಿ ಫೆಬ್ರವರಿ ಹದಿನೈದರಂದು ಪ್ರಾರಂಭವಾಗಿ ಫೆಬ್ರವರಿ ಹದಿನಾರವರೆಗೆ ಮುಂದುವರಿಯುತ್ತದೆ. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು? ಶಿವರಾತ್ರಿ ಪೂಜೆಯ ಸಮಯ ಸಂಜೆ ಆರು ಗಂಟೆಗೆ ಪ್ರಾರಂಭವಾಗಿ ಹನ್ನೆರಡು ಗಂಟೆಯವರೆಗೆ ಪೂಜೆ ಇರುತ್ತದೆ. ಸಾಧ್ಯವಾದರೆ ರಾತ್ರಿ ಜಾಗರಣೆ ಮಾಡಿ. ಮಹಾಶಿವರಾತ್ರಿ ಉಪವಾಸ ದೇಹ, ಮನ, ಆತ್ಮಶುದ್ಧಿಗೆ ಮಾರ್ಗ. ಉಪವಾಸ ನಿಯಮಗಳು ಹೀಗೆ. ಉಪವಾಸ ಮಾಡುವ ವಿಧಾನ: ಬೆಳಗ್ಗೆ ಸ್ನಾನ ಮಾಡಿ ಶಿವನ ಧ್ಯಾನ ಮಾಡಿ ಸಂಕಲ್ಪ ತಗೊಳ್ಬೇಕು. ದಿನಪೂರ್ತಿ ಉಪವಾಸ ಇರಬೇಕು. ಕೆಲವರು ನಿರ್ಜಲ ಉಪವಾಸ ಅಂದರೆ ನೀರು ಕೂಡ ಸೇವಿಸದೆ ಉಪವಾಸ ಮಾಡ್ತಾರೆ. ಇನ್ನು ಕೆಲವರು ಹಣ್ಣು, ಹಾಲು, ಪಂಚಾಮೃತ ಸೇವಿಸದೆ ಉಪವಾಸ ಇರುತ್ತಾರೆ. ಮಾಂಸಾಹಾರಿ, ಈರುಳ್ಳಿ, ಬೆಳ್ಳುಳ್ಳಿ ತಿನ್ನಬಾರ್ದು. ರಾತ್ರಿಯ ಜಾಗರಣೆ ಅತ್ಯಂತ ಮಹತ್ವದ್ದು. ಉಪವಾಸದ ಅರ್ಥ ಉಪ ಅಂದರೆ ಸಮೀಪ, ವಾಸ ಅಂದರೆ ವಾಸಿಸುವುದು, ಅಂದರೆ ಭಗವಂತನ ಸಮೀಪದಲ್ಲಿ ಮನಸ್ಸು ಇಟ್ಟುಕೊಳ್ಳುವುದು. ಪೂಜೆ ಹೇಗೆ ಮಾಡಬೇಕು? ಒಂದು ಸರಳ ವಿಧಾನವನ್ನು ನೋಡಿ. ಪೂಜೆ ಸಾಮಗ್ರಿಗಳು: ಶಿವಲಿಂಗ ಅಥವಾ ಶಿವನ ಚಿತ್ರ ಇಟ್ಕೊಳ್ಳಿ. ಬಿಲ್ಪತ್ರೆ, ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ, ಪಂಚಾಮೃತ, ಗಂಗಾಜಲ ಅಥವಾ ಶುದ್ಧ ನೀರು, ಹೂಗಳು, ದೀಪ, ಅಗರಬತ್ತಿ. ಪೂಜೆ ವಿಧಾನ: ಸ್ನಾನ ಮಾಡಿ ಸ್ವಚ್ಛ ಬಟ್ಟೆ ಧರಿಸಬೇಕು. ದೀಪ ಹಚ್ಚಿ ಗಣೇಶ ಪ್ರಾರ್ಥನೆ ಮಾಡಬೇಕು. ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ನೀರು, ಹಾಲು, ಪಂಚಾಮೃತ ಮತ್ತು ಬಿಲ್ಪತ್ರೆ ಸಮರ್ಪಿಸಬೇಕು. ಆರತಿ ಮಾಡಿ ಪ್ರಸಾದ ವಿತರಿಸಬೇಕು ಶಿವಲಿಂಗಕ್ಕೆ. ಮಹಾಶಿವರಾತ್ರಿಯ ಮಹತ್ವ: ಈ ದಿನವು ಶಿವಪಾರ್ವತಿ ಮದುವೆಯಾದ ದಿನವೆಂದು ನಂಬಿಕೆ ಕೂಡ ಇದೆ. ಇನ್ನೊಂದು ಅರ್ಥದಲ್ಲಿ ಹೇಳಬೇಕಂದ್ರೆ ಈ ರಾತ್ರಿ ಶಿವನು ಲಿಂಗರೂಪದಲ್ಲಿ ಪ್ರತ್ಯಕ್ಷನಾದ ದಿನ. ಶಿವ ಭಕ್ತರ ಪಾಪಗಳನ್ನು ಕ್ಷಮಿಸಿ ಆಶೀರ್ವಾದ ನೀಡುವ ಪವಿತ್ರ ದಿನ ಇಂದು. ಈ ದಿನ ಜಾಗರಣೆ ಮಾಡಿ ಭಕ್ತಿ ಮಾಡಿದರೆ ಮನಸ್ಸಿಗೆ ಶಾಂತಿ, ಕುಟುಂಬದಲ್ಲಿ ಸೌಹಾರ್ದತೆ, ಕಷ್ಟ ನಿವಾರಣೆ, ಆತ್ಮಶಕ್ತಿ ವೃದ್ಧಿ.
ಮಹಾಶಿವರಾತ್ರಿ ಕೇವಲ ಒಂದು ಹಬ್ಬವಲ್ಲ, ಇದು ನಮ್ಮ ಒಳಗಿನ ಅಜ್ಞಾನವನ್ನು ದೂರ ಮಾಡುವ ಜ್ಯೋತಿ, ಅಂಧಕಾರದ ನಡುವೆ ಬೆಳಕನ್ನು ಕಂಡುಕೊಳ್ಳುವ ಕ್ಷಣ. ಶಿವನಿಗೆ ಬಿಲ್ಪತ್ರೆ ಅರ್ಪಿಸುವಾಗ ನಮ್ಮ ಅಹಂಕಾರವನ್ನೇ ಅರ್ಪಿಸೋಣ. ಉಪವಾಸ ಮಾಡುವಾಗ ಕೆಟ್ಟ ಆಲೋಚನೆಗಳಿಗೂ ಉಪವಾಸ ಇಡೋಣ. ಜಾಗರಣೆ ಮಾಡುವಾಗ ಮನಸ್ಸನ್ನು ಜಾಗೃತಿಗೊಳಿಸೋಣ. ಹರ ಹರ ಮಹಾದೇವ. ನಾವು ಮಹಾಶಿವರಾತ್ರಿಯ ದಿನವನ್ನು ಕೇವಲ ಉಪವಾಸ, ಜಾಗರಣೆ, ಪೂಜೆಯಾಗಿ ಮಾತ್ರ ನೋಡಬಾರ್ದು. ಇದು ಜೀವನದ ಒಂದು ದೊಡ್ಡ ಸಂದೇಶ. ಶಿವ ಎಂದರೆ ವಿನಾಶಕಾರನಲ್ಲ, ಅವರು ಅಜ್ಞಾನವನ್ನು ನಾಶ ಮಾಡುವ ಜ್ಞಾನ ಸ್ವರೂಪಿ. ಅವರು ಕೋಪದ ದೇವರಲ್ಲ, ಅವರು ಶಾಂತಿಯ ಸಾಗರ. ಶಿವನ ಕಂಠದಲ್ಲಿರುವ ವಿಷ ನಮಗೆ ಒಂದು ಪಾಠ ಹೇಳುತ್ತದೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಅದನ್ನು ಒಳಗೆ ತಾಳ್ಮೆಯಿಂದ ಹಿಡಿದು ಸಮಾಜಕ್ಕೆ ಅಮೃತವನ್ನು ನೀಡಬೇಕು. ನಾವು ಎಲ್ಲರ ನೀಲಕಂಠ ಆಗಲು ಕಲಿಯಬೇಕು. ಶಿವರಾತ್ರಿ ಅಂಧಕಾರದ ಮಧ್ಯೆ ಜಾಗೃತಿ. ಅಂದರೆ ಈ ರಾತ್ರಿ ಅತ್ಯಂತ ಕತ್ತಲೆಯ ರಾತ್ರಿ ಎಂದು ಹೇಳುತ್ತಾರೆ. ಆದರೆ ಅದೇ ರಾತ್ರಿ ಭಕ್ತರು ದೀಪ ಹಚ್ಚಿ ಜಾಗರಣೆ ಮಾಡುತ್ತಾರೆ. ಇದರ ಅರ್ಥ ಏನು? ಜೀವನದಲ್ಲಿ ಎಷ್ಟೇ ಕತ್ತಲೆ ಬಂದರೂ ಒಂದು ದೀಪದಷ್ಟು ಭಕ್ತಿ ಸಾಕು ಬೆಳಕು ನೀಡಲು. ಜಾಗರಣೆ ಎಂದರೆ ಕೇವಲ ನಿದ್ರೆ ಬಿಟ್ಟುಕೊಳ್ಳುವುದಲ್ಲ, ಅದು ನಮ್ಮ ಮನಸ್ಸನ್ನು ಜಾಗೃತಗೊಳಿಸುವುದು, ಕೆಟ್ಟ ಅಭ್ಯಾಸಗಳ ಮೇಲೆ ಜಯ ಸಾಧಿಸುವುದು. ಬಿಲ್ಪತ್ರೆಯ ಮಹತ್ವ. ಬಿಲ್ವದ ಮೂರು ಎಳೆಗಳು ನಮಗೆ ಮೂರು ಸಂದೇಶ ಕೊಡುತ್ತವೆ: ಸತ್ಯ, ಶಾಂತಿ, ಶುದ್ಧತೆ. ನಾವು ಶಿವನಿಗೆ ಬಿಲ್ಪತ್ರೆ ಅರ್ಪಿಸುವಾಗ ನಮ್ಮ ಮನಸ್ಸನ್ನು ಶುದ್ಧಗೊಳಿಸಬೇಕು. ಉಪವಾಸದ ಆಳವಾದ ಅರ್ಥ. ಉಪವಾಸ ಎಂದರೆ ಹಸಿವಿನಿಂದ ಕಷ್ಟಪಡುವುದು ಅಲ್ಲ, ಅದು ಇಂದ್ರಿಯಗಳ ನಿಯಂತ್ರಣ. ಒಂದು ದಿನದ ಉಪವಾಸ ನಮಗೆ ತಿಳಿಸುವುದು ನಮ್ಮ ಆಸೆಗಳನ್ನು ಕಡಿಮೆ ಮಾಡುವುದು, ನಮ್ಮ ಮನಸ್ಸುಗಳನ್ನು ನಿಯಂತ್ರಿಸುವುದು, ನಮ್ಮ ದೇಹವನ್ನು ಶುದ್ಧಗೊಳಿಸುವುದು. ಉಪವಾಸ ಮಾಡಿದರೆ ಕೇವಲ ದೇಹ ಶುದ್ಧವಾಗುವುದಿಲ್ಲ, ಮನಸ್ಸು ಕೂಡ ಶುದ್ಧವಾಗುತ್ತದೆ. ಶಿವನು ಏಕೆ ಮಹಾದೇವ? ಶಿವನು ಭಿಕ್ಷುಕನಂತೆ ಕಾಣಬಹುದು, ಆದರೆ ಅವರ ಬಳಿ ಜಗತ್ತಿನ ಸಂಪತ್ತು ಇದೆ. ಅವರು ಅರಮನೆಗಳಲ್ಲಿ ವಾಸಿಸುವುದಿಲ್ಲ, ಹಿಮಾಲಯದ ಶಿಖರದಲ್ಲಿ ವಾಸಿಸುತ್ತಾರೆ. ಇದೇ ನಮಗೆ ಹೇಳುವುದು, ಸಂಪತ್ತು ಹೊರಗಲ್ಲ, ಸಂಪತ್ತು ಒಳಗಿನ ಶಾಂತಿಯಲ್ಲಿ ಇದೆ.
ಜೀವನಕ್ಕೆ ಶಿವರಾತ್ರಿಯ ಪಾಠ: ಕೋಪವನ್ನು ನಿಯಂತ್ರಿಸು, ಅಹಂಕಾರವನ್ನು ತ್ಯಜಿಸು, ಭಕ್ತಿಯನ್ನು ಬೆಳೆಸು, ಧೈರ್ಯದಿಂದ ಬದುಕು. ಶಿವನ ಡಮರು ಶಬ್ದವು ಸೃಷ್ಟಿಯ ಆರಂಭವನ್ನು ಸೂಚಿಸುತ್ತದೆ. ಅವರ ತಾಂಡವ ನೃತ್ಯವು ಜೀವನದ ಚಲನವಲನವನ್ನು ಸೂಚಿಸುತ್ತದೆ. ಮಹಾಶಿವರಾತ್ರಿ ನಮಗೆ ಹೇಳುವುದು, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನಿನ್ನೊಳಗಿನ ಶಿವನ ಹುಡುಕು. ಶಿವನು ದೇವಸ್ಥಾನದಲ್ಲಿ ಇರುವುದಿಲ್ಲ, ಅವರು ನಮ್ಮ ಹೃದಯದಲ್ಲಿರುತ್ತಾರೆ. ನಾವು ಸತ್ಯದಿಂದ ನಡೆದುಕೊಂಡರೆ ಶಿವನು ನಮ್ಮ ಜೊತೆಯಲ್ಲಿರುತ್ತಾರೆ. ಈ ಮಹಾಶಿವರಾತ್ರಿಯಲ್ಲಿ ನಾವು ಎಲ್ಲರೂ ಪ್ರತಿಜ್ಞೆ ಮಾಡೋಣ, ಒಳ್ಳೆಯರಾಗೋಣ, ಪ್ರೀತಿಯನ್ನು ಹಂಚೋಣ, ಧರ್ಮದ ಮಾರ್ಗದಲ್ಲಿ ನಡೆಯೋಣ.